ಹತ್ತಿಯಲ್ಲಿ ಸಾಮಾನ್ಯವಾಗಿ ಮೂರು ಥರದ ಕಾಯಿ ಕೊರಕಗಳಿರ್ತವೆ. ಒಂದು ಕಾಯಿ ಕೊರಕ heliothis ಅಂತ ನಾವೇನು ಹೇಳ್ತೀವಿ, ಅದು ಅದು ಬಿಟಿ ಹತ್ತಿ ಸಂಕರಣ ತಳಿಗಳು ಆ ಕಾಯಿ ಕೊರಕಕ್ಕೆ ನಿರೋಧಕ ಶಕ್ತಿಯನ್ನು ಹೊಂದಿರ್ತವೆ. ಇನ್ನೊಂದು ಸ್ಪೋಡಾಪ್ಟರ ಅಂತ, ಅದು ಎಲೆ ತಿನ್ನುವ ಒಂದು ಹುಳ. ಮತ್ತು ಇನ್ನೊಂದು ಗುಲಾಬಿ ಕಾಯಿ ಕೊರಕ ಹುಳ. ಈ ನಾರ್ಮಲಿ ಕಾಯಿ ಕೊರಕ ಹುಳಕ್ಕೆ ನಾವು ಇಮಾಮ್ಯಾಕ್ಟಿನ್ ಬೆಂಜೋಯೇಟ್ ಅಂತ ಒಂದು ಕೀಟನಾಶಕವನ್ನು ನಾವು ಮೊದಲನೇ ಹಂತದಲ್ಲಿ ಏನಾದರೂ ಅದನ್ನು ಗುರುತಿಸಿಕೊಂಡಾಗ ಕಾಯಿ ಕೊರಕ ಹುಳದ ಬಾಧೆ ಇದೆ ಅಂತಂದರೆ ಇಮಾಮ್ಯಾಕ್ಟಿನ್ ಬೆಂಜೋಯೇಟ್ ಅಂತ ಅದನ್ನು ಪ್ರತಿ ಲೀಟ್ರ್ ನೀರಿಗೆ ಪಾಯಿಂಟ್ ಫೈವ್ ಗ್ರಾಮ್ಸ್, ಅರ್ಧ ಗ್ರಾಮ್ನಷ್ಟು ಮಿಶ್ರಣ ಮಾಡ್ಕೊಂಡು ಸಿಂಪರಣೆ ಮಾಡಿದಾಗ ಅದನ್ನು ಹತೋಟಿ ಮಾಡ್ಬೋದು. ಮತ್ತು ಇನ್ನೊಂದು ಕೀಟನಾಶಕ ಪ್ರೊಫೆನೋಫಾಸ್ ಅಂತ, ಬೆಳೆ ಒಂದು ಅರವತ್ತರಿಂದ ಅರವತ್ತೈದು ದಿವಸ ಇದ್ದಾಗ ನಾವು ಸಾಮಾನ್ಯವಾಗಿ ಒಂದು ಗುಲಾಬಿ ಕಾಯಿ ಕೊರಕಕ್ಕೆ ಒಂದು ಮುಂಜಾಗ್ರತೆ ಕ್ರಮವಾಗಿ ಈ ಪ್ರೊಫೆನೋಫಾಸ್ ಅನ್ನೋ ಒಂದು ಕೀಟನಾಶಕವನ್ನು ಸಿಂಪರಣೆ ಮಾಡ್ತೀವಿ. ಅದನ್ನು ಪ್ರತಿ ಲೀಟ್ರ್ ನೀರಿಗೆ ಎರಡು ಲೀಟ್ ಎಮ್ ಎಲ್ನಷ್ಟು ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡ್ತೀವಿ. ಪ್ರೊಫೆನೋಫಾಸ್ ಸಿಂಪರಣೆ ಮಾಡಿದ ಒಂದು ಹದಿನೈದು ದಿವಸಕ್ಕೆ ಒಂದು ಕಾಂಬಿ ಪ್ರಾಡಕ್ಟ್, ಒಂದು ಲ್ಯಾಂಬ್ಡಾ ಸೈಲೋಥ್ರಿನ್ ಪ್ಲಸ್ ಕ್ಲೋರಾಂಟ್ರಿನೋಪ್ರೋಲ್ ಅಂತ ಒಂದು ಅದನ್ನು ಸಿಂಪರಣೆ ಮಾಡಿದಾಗ ನಾವು ಎರಡನೇ ಹಂತದ ಗುಲಾಬಿ ಕಾಯಿ ಕೊರಕದ ಹತೋಟಿಯನ್ನು ನಾವು ಮಾಡ್ಬೋದು. ಮತ್ತು ಅದನ್ನು ಹೊಡೆದ ಒಂದು ಹದಿನೈದು ದಿವಸಕ್ಕೆ ಒಂದು ಫೆನ್ ಪ್ರೋಪಾತ್ರಿನ್ ಅಂತ, ಅದು ಪ್ರತಿ ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ನಷ್ಟು ಮಿಶ್ರಣ ಮಾಡಿಕೊಂಡು ನಾವು ಸಿಂಪರಣೆ ಮಾಡಿದಾಗ ಈ ಮೂರು ಹಂತದ ಕೀಟನಾಶಕಗಳು ಗುಲಾಬಿ ಕಾಯಿ ಕೊರಕ ನಿರ್ವಹಣೆಗೆ ಸಂಪೂರ್ಣವಾಗಿ ಅದನ್ನು ನಾವು ಹತ್ತಿಕ್ಕಲು ಸಾಧ್ಯ ಆಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಗುಲಾಬಿ ಕಾಯಿ ಕೊರಕದ ಇತರೆ ಹತೋಟಿ ಕ್ರಮಗಳೇನಪ್ಪ ಅಂತಂದರೆ ಹತ್ತಿ ಬೆಳೆ ಆದಮೇಲೆ ಒಂದು ಬೆಳೆ ಪರಿವರ್ತನೆ ಮಾಡಬೇಕು. ಅದೇ ಹೊಲದಲ್ಲಿ ಹತ್ತಿಯನ್ನು ಬೆಳಿಬಾರ್ದು. ಮತ್ತು ಅಕಸ್ಮಾತ್ ನಾವು ಜಿನ್ನಿಂಗ್ ಮಾಡಿದಾಗ ಅದರ ಕೋಶ ಏನಾದರೂ ನಾವು ಬೀಜದಲ್ಲಿ ಕಂಡು ಬಂದಾಗ ಅದನ್ನು ಕಂಪ್ಲೀಟಾಗಿ ನಾಶಪಡಿಸ್ಬೇಕು, ಅದನ್ನು ಸೆಪ್ರೇಟ್ ಔಟ್ ಮಾಡಿ ನಾಶಪಡಿಸಬೇಕು. ಈ ಗುಲಾಬಿ ಕಾಯಿ ಕೊರಕದ ಹಾವಳಿ ನಾವು ತಿಳ್ಕೊಬೇಕಪ್ಪ ಅಂತಂದರೆ ಅದರ ಪಾಪ್ಯುಲೇಷನ್ ಫೀಲ್ಡಲ್ಲಿ ಎಷ್ಟಿದೆ ಅಂತ ನಾವು ತಿಳ್ಕೊಬೇಕು ಅಂತಂದರೆ ಪ್ರತಿ ಎಕರೆಗೆ ನಾಲ್ಕರಂತೆ ಈ ಮೋಹಕ ಬಲೆಯನ್ನು ನಾವು ಅಳವಡಿಸ್ಕೋಬೇಕು. ಇದೇನಪ್ಪ ಮಾಡ್ತದೆ ಅಂದರೆ ಪ್ರತಿ ದಿನದಲ್ಲಿ ಒಂದು ಮೂರರಿಂದ ನಾಲ್ಕು ಚಿಟ್ಟೆ ಇದರಲ್ಲಿ ಬಂದು ಬಿದ್ದಾಗ ಪ್ರತಿ ಮೋಹಕ ಬಲೆಯಲ್ಲಿ ಆವಾಗ ನಾವು ಗ್ಯಾರಂಟಿ ಗುಲಾಬಿ ಕೊರಕದ ಹಾವಳಿ ಬರ್ತದೆ ಅಂತ ತಿಳ್ಕೊಂಡು ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಸಿಂಪರಣೆ ಕಾರ್ಯವನ್ನು ಕೈಗೊಳ್ಕೋಬೇಕಾಗತ್ತೆ. ಈ ಇದು ಲ್ಯೂರು ಪಿಂಕ್ ಕಲರ್ ಇರ್ತದೆ. ಈ ಲ್ಯೂರನ್ನು ಪ್ರತಿ ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಚೇಂಜ್ ಮಾಡಬೇಕು. ಈ ಚೇಂಜ್ ಮಾಡಿದಾಗ ಇದರ ಈ ವಾಸನೆಗೆ ಬಂದು ಗಂಡು ಪತಂಗ ಬಂದು ಇದರಲ್ಲಿ ಟ್ರ್ಯಾಪ್ ಆಗ್ತದೆ. ಇದು ಹೆಣ್ಣಿದೆಯೇನೋ ಅಂದ್ಕೊಂಡು ಹುಡ್ಕೊಂಬಂದು ಈ ಈ ಟ್ರಾ ಈ ಲ್ಯೂರಿಂದ ಅದು ಈ ಮೋಹಕ ಬಲೆಯಲ್ಲಿ ಟ್ರ್ಯಾಪ್ ಆಗ್ತದೆ. ಸೊ ಇನ್ನೊಂದು ಮಾಸ್ ಟ್ರ್ಯಾಪಿಂಗ್ ಅಂತ ಹೇಳ್ತೀವಿ. ಮಾಸ್ ಟ್ರ್ಯಾಪಿಂಗ್ ಅಂದರೆ ಎಕರೆವಾರು ಒಂದು ಹದಿನೈದರಿಂದ ಇಪ್ಪತ್ತು ಹೆಚ್ಚಿಗೆ ಹಾಕೋದು ಬಲೆಗಳನ್ನ. ನಾಲ್ಕರ ಬದಲಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಬಲೆಗಳನ್ನು ಪ್ರತಿ ಎಕರೆಗಾದಾಗ ಮಾಸ್ ಟ್ರ್ಯಾಪಿಂಗ್ ಮುಖಾಂತರನೂ ಸಹ ನಾವು ಈ ಗುಲಾಬಿ ಕಾಯಿ ಕೊರಕವನ್ನು ಹತೋಟಿಗೆ ತರಬಹುದು.